ಜಿಮ್ಮು ಅಂತ ಹೇಳೋದು. ಒಂದೊಂದ್ ಪಾರ್ಟ್ಗೆ ಒಂದೊಂದ್ ತರ ಎಕ್ಸರ್ಸೈಸ್ ಇರುತ್ತೆ. ಅದನ್ನ ಹೋಯ್ತಾ ಹೋಯ್ತಾ ನಿಧಾನ ಕೇಳ್ಕೊಡ್ತೀನಿ. ಆಮೇಲೆ ಮುಖ್ಯವಾಗಿ ನೀನು ಡಯಟ್ ಮಾಡ್ಬೇಕು. 5-5 ಕೆಜಿ ಅನ್ನ ಮುಖ್ಯಲ್ಲ, ಅದನ್ನ ಬಿಡಬೇಕು.
ಅಯ್ಯೋ, ತಲೆ ಕೆಡಿಸ್ಕೊಬೇಡ ಬಿಡ. ನಾನ್ ಹಂಗೆ ಸ್ಪೂನ್ ಅಲ್ಲಿ ತಿಂತೀನಿ.
ನಾನ್ ಹೇಳಿದ್ದು ಅನ್ನನೇ ತಿನ್ಬಾರ್ದು ಅಂತ ಕಣೆ ದಡುಗ್ಲಿ.
ಆ? ಹೌದಾ? ಕನ್ನಡಿ.
ಮಾತ್ರ ಬರ್ಬೇಡಿ. ಅನ್ನ ತಿನ್ಬೇಡಿ ಅಂತ ಅಂದೆ ಅಷ್ಟೇ. ಅಂದ್ರೆ
ಧಾರಾವಾಹಿ ನೋಡಕ್ಕೆಲ್ಲ ನೆಟ್ಟೈತೆ ನನಗೆ. ನೋಡು, ಎಲ್ಲೈತಿ.
ಊಟ ಆದ್ಮೇಲೆ ಅಂತ ಜೋಕ್ ತರ ಪ್ರಶ್ನೆ ಕೇಳ್ಬೇಡಿ.
ಅಯ್ಯೋ, ಊಟದ ವಿಷಯದಲ್ಲಿ ಯಾವನಾರ ಜೋಕ್ ಮಾಡ್ತಾನೇನೋ? ಊಟಕ್ಕಿಂತ ಮುಂಚೆನೆ ತಿಂತೀನಿ ಬಿಡು.
ಆಮೇಲೆ ಮೊಟ್ಟೆ ತಿನ್ಬೇಕು.
ಏ, ಬರೀ ಮೊಟ್ಟೆ ಚೆನ್ನಾಗಿರಲ್ಲ ಕಣೋ. ಅದಕ್ಕೆ ರೈಸ್ ಹಾಕ್ಬೇಕು.
ನೋಡಿ, ನಮ್ಮ ದೇಹದ ಮಂತ್ರಿಗಳು ಯಾರ್ಯಾರು ಅಂತ ಹೇಳ್ತೀನಿ. ಮೆದುಳು ಚೀಫ್ ಮಿನಿಸ್ಟರ್, ತಲೆ ಎಜುಕೇಶನ್ ಮಿನಿಸ್ಟರ್, ಮೂಗು ಹೆಲ್ತ್ ಮಿನಿಸ್ಟರ್,
ನಾವೆಲ್ಲ ಫೇಸ್ ವಾಶ್, ಫೇಸ್ ಕ್ರೀಮ್ ಹಾಕೋಣಮ್ಮ.
ಕಿವಿ ಪೋಸ್ಟ್ ಅಂಡ್ ವೈರ್ ಮಿನಿಸ್ಟರ್, ಹಲ್ಲು ಕೈಗಾರಿಕಾ ಮಂತ್ರಿ, ನಾಲಿಗೆ ಪ್ರಚಾರ ಮಂತ್ರಿ, ಹೃದಯ ಹಣಕಾಸು ಮಂತ್ರಿ, ಹೊಟ್ಟೆ ಆಹಾರ ಮತ್ತು ನಾಗರಿಕ ಮಂತ್ರಿ, ಕೈಗಳು ಕಾರ್ಮಿಕ ಮಂತ್ರಿ, ಚರ್ಮ ರಕ್ಷಣಾ ಮಂತ್ರಿ, ಕಾಲುಗಳು ಸಾರಿಗೆ ಮಂತ್ರಿ, ಶ್ವಾಸಕೋಶ ಗೃಹ ಮಂತ್ರಿ, ಕಣ್ಣು ಕಾನೂನು ಮಂತ್ರಿ. ಸತೀಶ್ ಅವರೇ ಹಾಯ್, ಊಟ ಆಯ್ತಾ? ಯಾರು ಇಬ್ರು ಬಂದರು ಲೈವ್ಗೆ? ಐಡಿಲಿ ಇರಬೇಡಿ.
ಸತೀಶ ಬಂದ.
ಲೈವ್ಗೆ ಒಂದು ಲೈಕ್ ಕೊಡಿ. ಊಟ ಆಯ್ತು ಸಿಸ್, ನಿಮ್ದು ಆಯ್ತಾ? ಹಾಂ.
ಕೇಳು, ಅವನು ಲೈವ್ ಬರ್ತಾ ಇಲ್ವಾ ಅಂತ.
ನೀವು ಲೈವ್ ಮಾಡಿದ್ರ ಸತೀಶ್ ಅವರೇ? ಲೈವ್ ಬಂತಾ? ಏನು ಊಟ ಮಾಡ್ಕೊಂಡಿದ್ರಾ? ಆಟ ಪಾಠ ಓಟ, ಮನೆ ಕಡೆ ಓಟ. ನಮ್ಮಿಂದ ಯಾರಿಗಾದರೂ ಕಿರಿಕಿರಿ ಉಂಟಾಗುತ್ತಿದೆ ಎಂದಾದರೆ ನಾವೇ ಅವರಿಂದ ದೂರ ಸರಿಯಬೇಕೇ ಹೊರತು ಅವರ ಆಸೆಗೆ, ಅವರ ಕನಸಿಗೆ ಮುಳ್ಳಾಗಬಾರದು.
ಹೌದು ಹೌದು.
ಕ್ಷಮೆ ಇರಲಿ, ಕೆಲಸದ ಒತ್ತಡ, ಮುಗಿಯದ ಜವಾಬ್ದಾರಿಗಳ ಬಗ್ಗೆಯೇ ಯೋಚಿಸುತ್ತಾ ಎಲ್ಲೋ ನಿನ್ನ ಕಡೆ ಗಮನ ಕೊಡಲು ಮರೆಯುತ್ತಿದ್ದೇನೆ ಅನಿಸಿತು.
ಆಮೇಲೆ ಒಂದಷ್ಟು ಹಣ್ಣುಗಳು, ತರಕಾರಿಗಳು ತಿನ್ಬೇಕು. ಆಮೇಲೆ ಬೇಕರಿ ಐಟಮ್ ಎಲ್ಲ ಮುಟ್ಟಂಗಿಲ್ಲ ಮೈ ಮೇಲಿಂದ. ಎಣ್ಣೆಲ್ ಕರ್ದಿರೋದಂತೂ.
ಬಿಗ್ ಬಾಸ್ ಒಂದು ತಿಂದ್ಬಿಟ್ಟ.
ಆಯ್ತು.
ಎಲ್ಲೇ ತಿಂಟ?
Food, food.
ಅಲ್ಲೇ ಐತೆ.
Like it. I avoid. Food likes me. I can't avoid.
ಯಪ್ಪ ಅಪ್ಪೋ.
ಹಂಗೆ ಮಾಡು ಅಂತ ಹೇಳಕ್ ಬಂದೆ ಅಷ್ಟೇ. ಇವಾಗ ಎಕ್ಸರ್ಸೈಸ್ ಸಾಕು, ಬಾ, ಬೇರೆ ನಡ್ಕೊಂಡು ಹೋಗ್ತಾ ಇದೀಯಾ? ಓಡ್ಬೇಕಣಮ್ಮಿ. ಅವಾಗ್ಲೇ ಆಲಿಯಾ ಭಟ್ ಆಗೋದು, ಓಡು ಓಡು. ಏಯ್, ಓಡು ಓಡು, ನಿಲ್ಸ್ಬೇಡ, ನಿಲ್ಸ್ತಾ ಇದೆಯಲ್ಲ.
ಫ್ರೆಂಡ್ಸ್, ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಹೈಡ್ ಆಗಬೇಡಿ, ಮೆಸೇಜ್ ಮಾಡಿ.
ಮೂಟೆ ಇದೆಯಾ? ಮುಖ ಹೀಗೆ ಹಾಕ್ಸ್ಬಿಟ್ಟೆ ಹೆಂಗೆ?
50 ಸಬ್ರೆ, 50 ಸಬ್ ಆಗಿ 24 ಅವರ್ಸ್ ಆಗ್ಬೇಕಂತೆ, ಅವಾಗ ಲೈವ್ ಆಗುತ್ತಂತೆ.
50 ಸೊಪ್ಪ?
50 ಸಬ್ ಆಗಿ 24 ಅವರ್ಸ್ ಆಗ್ಬೇಕಂತೆ.
ನಾನು 344ಕ್ಕೆ ಆಗಿತ್ತಲ್ಲ.
ಏ, ಈ ಸತೀಶಂದು.
ಬರ್ತಾಕವರ್ ಆಗ್ಬೇಕಂತ.
ಹ್ಮ್.
ಹ್ಞೂ, ನಾಳೆ ಆಗ್ತದ.
ಹ್ಮ್. ನೀನ್ ನಾಳೆ ಹೋಗಿ ಕುತ್ಕೊಂಬ ನೀನಿ.
ಏನಕ್ಕೆ?
ಲೈವ್ಗೆ.
ನಾನು ಇನ್ನೂ ಆಗಿಲ್ಲ.
ಏ, ಅವ್ರಿಗೆ ಹೇಳಿದ್ದು. ಹೆಸರು ಬೇಳೆ ಒಂದು ಅತ್ಯುತ್ತಮ ಕಾಳು, ಆರೋಗ್ಯಕ್ಕೂ ಒಳ್ಳೆಯದು. ಆಯುರ್ವೇದದ ಪ್ರಕಾರ ಹೆಸರು ಬೇಳೆಯನ್ನು ಅತ್ಯುತ್ತಮ ದ್ವಿದಳ ಧಾನ್ಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ನಿಯಮಿತ ಬಳಕೆಗೆ ಅಥವಾ ರೆಗ್ಯುಲರ್ ಕನ್ಸಂಪ್ಷನ್ ಪರಿಪೂರ್ಣವಾಗಿದೆ. ಇದು ಜೀರ್ಣಿಸಿಕೊಳ್ಳಲು ಸುಲಭ, ಸ್ನಾಯು ಮಸಲ್ ಗೇನ್ ಲಾಭ, ಕೊಬ್ಬು ನಷ್ಟಕ್ಕೆ ಫ್ಯಾಟ್ ಲಾಸ್ ಒಳ್ಳೆಯದು, ದೃಷ್ಟಿ ಸುಧಾರಿಸುತ್ತದೆ. ಇದರ ಸೂಪ್ ಮತ್ತು ಕಿಚಡಿ ಜ್ವರ ಅಥವಾ ಅಜೀರ್ಣ ಹುಣ್ಣು, ಜಠರದುರಿತ, ಆಮ್ಲೀಯತೆ ಇತ್ಯಾದಿಗಳಿಗೆ ಉಪಯುಕ್ತವಾಗುತ್ತದೆ.
ಬಿಗ್ ಬಾಸ್ ಈಗ ನಡುವಾರದ ಎಲಿಮಿನೇಷನ್ ಪ್ರಕ್ರಿಯೆ ಆರಂಭಿಸುವ
ಬಿಗ್ ಬಾಸ್ನಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಶುರುವಾಗಿದೆ.
ಸೂಚಿಸುವ ಸರದಿಯಲ್ಲಿ ಬಂದು ತಮ್ಮ ವೈಯಕ್ತಿಕ ಅಭಿಪ್ರಾಯದ ಅನುಸಾರ ನಾಮಿನೇಟ್ ಆಗಿರುವ
ನೋಡಿ, ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಥರದ ಆಟ ಆಡ್ತಾರೆ ಅಂತ ನೋಡಿ ಇಲ್ಲಿದೆ. USAದಲ್ಲಿ baseball, China table tennis, India hockey, Pakistan hockey, Brazil football, Russia bandy, Japan sumo wrestling, Germany football, United Kingdom cricket, France football, Italy football, Canada ice hockey, Australia Australian rules football, South Korea taekwondo, Mexico cheer, Spain football, Netherlands football, Argentina football, Sweden ice hockey, Nigeria football, Indonesia badminton, Sri Lanka volleyball.
ಏ ಮಸಾಲ. ಏ, ಆಫ್ ಮಾಡು ನಿನ್ ಮೊಬೈಲ್.
Nagesh G ನಮಸ್ತೆ. ನಿಮ್ಮ ಫ್ರೆಂಡು ನಾಗೇಶ್ ಜಿ ನಮಸ್ತೆ.
ಮಂಜಣ್ಣನ ಫೋಟೋ ತಗೊಂಡಿದ್ದೀನಿ, because ಮಂಜಣ್ಣನ ಅಲ್ಲಿ ತುಂಬಾ ಕೇಪಬಲ್ ಇರುವಂತ ಮನೆ ಒಂಥರ ಎಲ್ಲದ್ರಲ್ಲೂ ಲೈಕ್ ಎಂಟರ್ಟೈನ್ಮೆಂಟ್ ಆಗ್ಲಿ ಮತ್ತೊಂದು ಎಲ್ಲದ್ರಲ್ಲೂ ಹೇಳ್ ಮಾಡಿಸಿದಂತ ವ್ಯಕ್ತಿ.
ಏನು ಅಡುಗೆ ಮಾಡಿದ್ದೆ ಅಂತ ಕೇಳಿ.
ಬಟ್ ಎಲ್ಲೋ ಒಂದ್ ಕಡೆ ಒಂದು 7 ಟು 8 ವೀಕ್ಸ್ ಇಂದ ತುಂಬಾ ಡಲ್ ಆದ್ರು. ಅದನ್ನ ವೀಕೆಂಡ್ ಅಲ್ಲಿ ಆಗ್ಲಿ ಮತ್ತೆ ಯಾರೇ ಹೇಳಿದ್ರು ಅದನ್ನ ಅವರು ತಗೊಳ್ಳಿಲ್ಲ. ಅಂದ್ರೆ ಯಾವ ರೀತಿ ತಗೋಬೇಕು ಅದನ್ನ ತಗೊಂಡು ಇಂಪ್ಯಾಕ್ಟ್ ಮಾಡ್ಕೊಳ್ಳಿಲ್ಲ. ಅದನ್ನೆಲ್ಲ ಲೈಕ್ ಅಂದ್ರೆ ಅವ್ರು ಏನ್ ಮಾಡ್ಬೇಕಿತ್ತು ಅದನ್ನ ಮಾಡ್ಲಿಲ್ಲ. ಎಲ್ಲ ಅದು ಉಲ್ಟಾ ಪಲ್ಟಾ ಆಯ್ತಾ ಹೋಯ್ತು. ಅಂಡ್ ಅವ್ರ ಮನೆಯವ್ರು ಬಂದ್ಮೇಲೆ
ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬರೆ
ಎಲ್ಲ ತೀರಾ ಅವರು ಲೈಕ್
ದಾರಿ ಇದ್ದಷ್ಟು ದೂರ ಬೇಡ ಅನ್ನೋರು ಯಾರಿಗೆ.
ಮೈನಸ್ ಮಾಡ್ಕೊಂಡೆ ಹೋಗ್ಬಹುದು ಅಂತ ಅನ್ಸುತ್ತೆ ಬಿಗ್ ಬಾಸ್.
ನಿನ್ನ ದಾರಿ.
ಬಿಗ್ ಬಾಸ್, ನಾನು ಗೌತಮಿ ಅವರು ಹೋಗಬಹುದು ಅಂತ I mean ಅನ್ಕೊಂಡಿದೀನಿ. ಯಾಕೆಂದ್ರೆ ಸ್ವಲ್ಪ ವಾರಗಳೆಲ್ಲೋ ಅವರು ತೀರಾನೇ ಡಲ್ ಆಗಿದ್ದು, ಅಂದ್ರೆ ಕಳೆದೋಗಿದ್ದು ನಾನು ನೋಡಿದ್ದೀನಿ. ಇವಾಗ ಒಂದು ವಾರದಿಂದ ಅವರು ವಾಪಸ್ ಬಂದಿದ್ದಾರೆ, but I think it is too late. ಈ ಡಿಸಿಷನ್ ಸ್ವಲ್ಪ ಮುಂದೆನೆ ತಗೊಂಡು ಒಂದು 3-4 ವಾರ ಹಿಂದೆನೆ ಅವರು ಬ್ಯಾಕಪ್ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅವ್ರು ಈ ಸಿಚುವೇಶನ್ ನಿಂತ್ಕೊಂತಿರ್ಲಿಲ್ಲ ಅನ್ನಿಸುತ್ತೆ. ನನಗನ್ಸೋ ಪ್ರಕಾರ ಗೌತಮಿ ಅವರು ಹೋಗಬಹುದು ಬಿಗ್ ಬಾಸ್.
Salary, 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 where are you going to the EMI, to the house rent, petrol, diesel, hotel, shopping.
Big boss, ನನಗನ್ಸೋ ಪ್ರಕಾರ ಗೌತಮಿ ಅವ್ರು ಹೋಗ್ಬೋದು. ಯಾಕೆ ಅಂತಂದ್ರೆ ಈಗ ಒಂದ್ ವಾರದಿಂದ ಅವ್ರು ಏನು ಎಲ್ಲರ ಜೊತೆ ಬೆರೀತಾ ಇದ್ದಾರೆ, ಎಲ್ಲರ ಜೊತೆ ಇದ್ದಾರೆ. ಈ ಹಿಂದೆ ಅವ್ರು ಹಾಗಿರ್ಲಿಲ್ಲ. ಅವ್ರನ್ನ ಅವ್ರು ತುಂಬಾ ರೆಸ್ಟ್ರಿಕ್ಟ್ ಮಾಡ್ಕೊಂಡಿದ್ದಿದ್ ಹೌದು.
ಕಮ್ಮಿ ಕಮ್ಮಿ ಸ್ಯಾಲರಿ, ಸಾಲುತ್ತಿಲ್ಲ ಸ್ಯಾಲರಿ.
ಈ ಒಂದು ಕಾರಣದಿಂದ ಅಂಡ್ ಮನೇಲಿ ಅವ್ರು ಎಲ್ಲರ ಜೊತೆ ಬೆರೀತಿದ್ದಿದ್ ರೀತಿ ಆಗಿರ್ಬೋದು ಅಂಡ್ ಕೆಲವೊಂದು ವಿಚಾರಗಳು ಅನಾವಶ್ಯಕವಾಗಿ ಅವ್ರ ಮೇಲೆ ಬರ್ತಿತ್ತು. ಇದೆಲ್ಲಾ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ನಾನು ಅವ್ರು ಹೋಗ್ಬಹುದು ಅಂತ ಊಹೆ ಮಾಡ್ತಾ ಇದ್ದೀನಿ Bigg Boss.
Big boss, ನಾನು ಭವ್ಯ ಅವ್ರನ್ನ select ಮಾಡಿದ್ದೀನಿ.
Happy birthday to you, happy birthday to you, happy birthday, happy
ಭವ್ಯ ಅವರು ಟಾಸ್ಕ್ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಆಡ್ತಾರೆ. ಟಾಸ್ಕ್ ಅಂತ ಬಿಟ್ಟರೆ ಇನ್ಯಾವುದು ಮನೆಯಲ್ಲಿ ಕೆಲವೊಂದು ವಿಚಾರಗಳು ಬೇರೆಯವ್ರಿಗೆ ಕಾರಣ ಕೊಡಲ್ಲ. ಅವರು ಸ್ವಲ್ಪ ಮೋಡಿಯಾಗಿರ್ತಾರೆ. ಆಮೇಲೆ ಏನು ಎಂಟರ್ಟೈನ್ಮೆಂಟ್ ವಿಚಾರಗಳಲ್ಲಿ ಇಲ್ಲ.
birthday to you.
ಅವ್ರು ಟಾಸ್ಕ್ ಆಡ್ತಿರ್ಬೇಕಾದ್ರೂ ಕೆಲವೊಂದು ಮೂಲ ನಿಯಮಗಳು ಅಂತ ಇರ್ತವೆ, ಕೆಲವೊಂದು ಪ್ರೋಟೋಕಾಲ್ಸ್ ಇರುತ್ತೆ. ಬೇರೆಯವ್ರ ಮೇಲೆ ಕೈ ಮಾಡೋದಿರ್ಬೋದು ಅಥವಾ ಆ ಒಂದು ಟೈಮಲ್ಲಿ ಟಾಸ್ಕ್ ಆಡ್ತಿರ್ಬೇಕಾದ್ರೆ ಬೇರೆಯವ್ರನ್ನ ಕಾನ್ಶಿಯಸ್ ಮಾಡೋ ರೀತಿನಲ್ಲಿ ಇವೆಲ್ಲ ನೋಡ್ತಿದ್ರೆ ಅವ್ರು ನಡ್ಕೊಳ್ಳೋ ನಡವಳಿಕೆಗಳು ಕೆಲವೊಂದೆಲ್ಲ ಬೇರೆಯವ್ರಿಗೆ ಹಾರ್ಮ್ ಆಗುತ್ತೆ. ಇವರು ಇನ್ನು ಮುಂದುವರಿಬಾರದು ಅಂತ ಹೇಳಿ ನನ್ನ ಅಭಿಪ್ರಾಯ ಬಿಗ್ ಬಾಸ್.
ಬಿಗ್ ಬಾಸ್, ಈ ವಾರ ಯಾರು ಮನೆಗೆ ಹೋಗಬಹುದು ಅಂತ ಯೋಚನೆ ಮಾಡಿದಾಗ ನನಗೆ ತ್ರಿವಿಕ್ರಮ್ ಅವರು ಅಂತ ಅನ್ನಿಸ್ತು. ತ್ರಿವಿಕ್ರಮ್ ಅಂತ ಹೇಳಿದ ತಕ್ಷಣ ಫ್ರಮ್ ಡೇ ಒನ್ ಟಾಸ್ಕ್ ಅನ್ನೋದೇ ನನಗೂ ನೆನಪಾಗೋದು. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಾವು ಅಂತ ನೋಡಿದಾಗ ತ್ರಿವಿಕ್ರಮ್ ಅವರು ಬಹಳ ಕಡಿಮೆ ಟಾಸ್ಕ್ಗಳು ಆಡೋದಕ್ಕೆ ಅವ್ರಿಗೆ ಅವಕಾಶ ಸಿಕ್ಕಿದ್ದು. ಸಿಕ್ಕಿದ್ರಲ್ಲೂ ಅವರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಅದು ಬಿಟ್ಟು, ಟಾಸ್ಕ್ ಬಿಟ್ಟು ಬೇರೆ ಎಲ್ಲಾದ್ರೂ ಕಾಣಿಸ್ಕೊಳ್ತಾರ ಅಂತ ನೋಡಿದ್ರೆ ತುಂಬಾ ಮಿನಿಮಮ್, ಬೇರೆ ಎಲ್ಲೂ ಅವ್ರು ಕಾಣಿಸ್ಕೊಳ್ಳೋದು ಇಲ್ಲ. ಹಾಗಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ನೋಡಿದಾಗ ಇವ್ರು ಹೋಗಬಹುದೇನೋ ಅಂತ ನನಗೆ ಅನ್ಸುತ್ತೆ.
ಬಿಗ್ ಬಾಸ್, ಈ ರಾತ್ರಿ ಎಲಿಮಿನೇಷನ್ ಆಗ್ಬೇಕನ್ನೋದ ನನಗ ಮಂಜಣ್ಣಂದ ಹೆಸರು ತಗೋತೀನ್ರಿ. ಯಾಕಂದ್ರ ಮಂಜಣ್ಣ ಎಷ್ಟೇ ವಾರ ವಾರ ಬಂದು ಸುದೀಪ್ ಸರ್ ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳದೆ, ಸುದೀಪ್ ಸರ್ ಆಗ್ಲಿ, ಮನೆಯವ್ರು ಬಂದಾಗ ಅವ್ರ ಮನೆಯವ್ರು ಬಂದು ಹೇಳ್ದಾಗ ಆಗ್ಲಿ, ಯಾವುದೇ ಮಾತನ್ನ ತಲೆಗೆ ತಗೊಳ್ಳದೆ, ಆ ಒಂದು ಆಟ ಆಡ್ಬೇಕಾದ ಆಟನ ಸರಿಯಾಗಿ ಆಡದೆ, ಮತ್ತ ಅವ ಆಡ್ಬೇಕಾದ ಆಟನ ಬೇರೆಯವರಿಗೆ ಬುದ್ಧಿ ಹೇಳೋ ತರ ಅವನ ಬುದ್ಧಿ ತನ್ನಲ್ಲಿ ತಾನು ಇಟ್ಕೊಂಡು ಆಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದಿಲ್ರಿ ಬಿಗ್ ಬಾಸ್. ಮಂಜಣ್ಣ ಆಡಿರೋ ಆಟದಲ್ಲಿ ಹೊಳ್ಳಿ ಬರ್ಲಿಲ್ಲ ಅನ್ನೋ ಉದ್ದೇಶಕ್ಕ ನಾನು ಮಂಜಣ್ಣನ ಈ ರಾತ್ರಿ ಹೋಗಾಕ ಹೋಗ್ಬೋದು ಅನ್ನೋ ಮಾತನ್ನ ಹೇಳ್ತಿದ್ದೀನಿ ಬಿಗ್ ಬಾಸ್.
ಈ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ನನ್ನ ಪ್ರಕಾರ ಗೌತಮಿ ಅವರು ಹೋಗ್ಬೋದು ಅಂತ ನನ್ನ ಊಹೆ. ಇಷ್ಟು ಜನರಲ್ಲಿ ಪಾಸಿಟಿವ್ ನೆಗೆಟಿವ್ ಒಂದಷ್ಟು ಕಾಂಟ್ರಿಬ್ಯೂಷನ್ ಇದೆ. ಗೌತಮಿ ಅವರು ಎಲ್ಲ ವಿಷಯದಲ್ಲೂ, ಅಂದ್ರೆ ಅವರು ಇಲ್ಲಿ ಡೇ ಒನ್ ಇಂದ ಇಲ್ಲಿವರೆಗೂ ತುಂಬಾ ನ್ಯೂಟ್ರಲ್ ಆಗಿ ಇರ್ತಾರೆ. ಈ ವಿಚಾರಗಳನ್ನ ಇಟ್ಕೊಂಡು, ಜೊತೆಗೆ ಅವರು ಇರುವಂತ ರೀತಿ, ಆ ವೀಕೆಂಡ್ ಅಲ್ಲಿ ಬರುವಂತದ್ದು ಏನು ಒಂದಷ್ಟು ಸಲಹೆಗಳಿದೆ, ಅದನ್ನ ರಿಸೀವ್ ಮಾಡ್ಕೋಬೇಕಾದ್ರೆ ಒಂದು ಅರ್ಥದಲ್ಲಿ ರಿಸೀವ್ ಮಾಡ್ಕೊಂಡು ಆ ನಂತರ ಒಂದು ಕಡೆಯಲ್ಲಿ ಅವರು ಅದನ್ನ ಸರಿಪಡಿಸ್ಕೊಂಡು ಹೋಗೋ ಹಾದಿಯಲ್ಲಿ ಇದ್ರೂ ಕೂಡ ಒಂದಷ್ಟು ವಿಚಾರಗಳಲ್ಲಿ ಮತ್ತೆ ಅದು ಆ ತಪ್ಪುಗಳು ಕಾಣಿಸ್ಕೊತಿದೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾನು ಗೌತಮಿ ಅವರು ಹೋಗ್ಬೋದು ಅನ್ನೋ ಊಹೆ ಇದೆ ಬಿಗ್ ಬಾಸ್.
ಈಗ ನಾಮಿನೇಟ್ ಆಗಿರುವ ಸದಸ್ಯರು ಒಂದು ಹೆಜ್ಜೆ.
ಹಲೋ, ಪ್ಲೀಸ್, ಲೈವಲ್ಲಿ ಮೂರು ಜನ ಇದ್ದೀರಾ, ಮೆಸೇಜ್ ಹಾಕಿ, ಹೈಡಲ್ಲಿ ಇರಬೇಡಿ. ಲೈವ್ಗೆ ಒಂದು ಲೈಕ್ ಕೊಡಿ.
ಮತ್ತೊಂದು ಹೆಜ್ಜೆ ಮುಂದಕ್ಕೆ ಬನ್ನಿ.
ಸಂಕ್ರಾಂತಿ ಬಂತು ಋತು ಋತು, ಮನಸ್ಸಲ್ಲಿ
ಭವ್ಯ,
ಮನಸ್ಸು ಬಿತ್ತು ಬಿತ್ತು.
ನಿಮ್ಮಿಬ್ಬರ ಪೈಕಿ ಇಬ್ಬರಾದ್ರಿ ಈ ಮುಖ್ಯ ದ್ವಾರದ ಮೂಲಕ ಹೊರ ಹೋಗುತ್ತಿರುವವರು. ಮುಖ್ಯ ದ್ವಾರದ ಮೂಲಕ ನೀವು.
ಗೌತಮಿ ಗಾನ್.
ನನ್ನನ್ನು ಹಿಡ್ಕೊಂಡು ಕಾಮಿಡಿ ಮಾಡಕ್ ಕೊಟ್ಟಿದ್ರಲ್ಲ, ಆ ಕಾಮಿಡಿಗೆ ಏನ್ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀನಿ.
ಅವ್ರಿಗೇನ್ ಮಾಡ್ಲಿ, ಇವ್ರಿಗೇನ್ ಮಾಡ್ಲಿ ಅನ್ನೋ ನಿನ್ನ ವಿಲ್ಲನ್ ಬ್ರೈನ್ ಆಫ್ ಮಾಡಿ ನಾನು ಏನ್ ಹೇಳ್ತೀನೋ ಅದನ್ನ ಮಾಡಿದ್ರೆ ಸಾಕು. ಏನ್ ಮಾಡ್ತಾ ಇದ್ಯಾ? ಅಕ್ಕಪಕ್ಕ ಬೇರೆ ವಾಷಿಂಗ್ ಮಿಷಿನ್ ಅಲ್ಲಿ ಚೆನ್ನಾಗಿ ತೊಳ್ಕೊ. ಹಾಯ್, ಇಲ್ಲಿ ಮಾಡ್ತಿದ್ದೀನಿ.
ನೆಕ್ಸ್ಟ್ ನಾನು ವಾಷಿಂಗ್ ಮಿಷಿನ್ ತೊಳ್ತೀನಿ, ಅದಕ್ಕೆ ಇವ್ರು ನನ್ನ ನೆನೆ ಹಾಕಿರೋದು.
ನೋಡಿ, ಹಾಸಿಗೆ ಕೊಳ್ಳಬಹುದು, ನಿದ್ರೆ ಕೊಳ್ಳಲಾಗದು. ಮನೆ ಕೊಳ್ಳಬಹುದು, ನೆಮ್ಮದಿ ಕೊಳ್ಳಲಾಗದು. ಪುಸ್ತಕ ಕೊಳ್ಳಬಹುದು, ವಿದ್ಯೆ ಕೊಳ್ಳಲಾಗದು. ವಿದ್ಯೆಯಿದ್ದರೇನಂತೆ ವಿವೇಕ ಇಲ್ಲದಿದ್ದರೆ.
ಹಣ ಇದ್ದರೇನಂತೆ ಗುಣ ಇಲ್ಲದಿದ್ದರೆ, ಪ್ರಾಣ ಇದ್ದರೇನಂತೆ ತ್ರಾಣ ಇಲ್ಲದಿದ್ದರೆ, ಗುರು ಇದ್ದರೇನಂತೆ ಅರಿವೇ ಇಲ್ಲದಿದ್ದರೆ, ರೂಪ ಇದ್ದರೇನಂತೆ ಮಾನ ಇಲ್ಲದಿದ್ದರೆ, ಸುಖ ಇದ್ದರೇನಂತೆ ಶಾಂತಿ ಇಲ್ಲದಿದ್ದರೆ, ಏನಿದ್ದರೇನಂತೆ ಮಾನವೀಯತೆ ಇಲ್ಲದಿದ್ದರೆ. ಎಷ್ಟು ಸತ್ಯ ಅಲ್ಲವೇ? ಮರೆತು ಬಿಡಿ ನಿಮ್ಮ ಅಸಫಲತೆಯ, ಮರೆತು ಬಿಡಿ ಬೇರೆಯವರ ತಪ್ಪನ್ನು, ಮರೆತು ಬಿಡಿ ಹಿಂದಿನ ಕಹಿ ಕ್ಷಣಗಳ ನೆನಪನ್ನು, ಬಿಟ್ಟು ಬಿಡಿ ಇನ್ನೊಬ್ಬರನ್ನು ಕೀಳಾಗಿ ಕಾಣುವುದನ್ನು, ಬಿಟ್ಟು ಬಿಡಿ ಇನ್ನೊಬ್ಬರ ಏಳಿಗೆಗೆ ಹೊಟ್ಟೆ ಕಿಚ್ಚನ್ನು, ಬಿಟ್ಟು ಬಿಡಿ ಇನ್ನೊಬ್ಬರ ಹಣದ ಆಸೆಯನ್ನು, ಬಿಟ್ಟು ಬಿಡಿ ಇನ್ನೊಬ್ಬರ ಅಪಹಾಸ್ಯವನ್ನು, ಬಿಟ್ಟು ಬಿಡಿ ಇನ್ನೊಬ್ಬರ ಸಫಲತೆಗೆ ದುಃಖವನ್ನು. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಲೈನ್ಸ್ಗಳು ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ.